ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅರಿಹಂತ್ ಬಿರಾದರ್ ಪಾಟೀಲ್, kannada ಭಾಷಾ ವಿಷಯ ಪರಿವೀಕ್ಷಕರು, ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಾರ್ಯಾಲಯ, ಚಿಕ್ಕೋಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನನ್ನ ಮುಗಿಲಿಗೆ ಹಾರೋಣ ಮಕ್ಕಳ ಕವನ ಸಂಕಲನದಿಂದ ಒಂದು ಕವನವನ್ನು ಇಂದು ವಾಚನ ಮಾಡಲಿದ್ದೇನೆ. ಕವನದ ಶೀರ್ಷಿಕೆ ಗಾಳಿಪಟ. ಏರಿತು ಹಾರಿತು ನನ್ನಯ ಪಟ, ಬಾನಿಗೆ ನೆಗೆಯಿತು ಚಂದದ ಗಾಳಿಪಟ. ಏರಿತು ಹಾರಿತು ನನ್ನಯ ಪಟ, ಬಾನಿಗೆ ನೆಗೆಯಿತು ಚಂದದ ಗಾಳಿಪಟ. ಅಂಕು ಡೊಂಕು ಬಾಲವ ಕುನಿಸಿ ಕಾಮನ ಬಿಲ್ಲನು ಹೋಲುವ ಪಟ. ಅಂಕು ಡೊಂಕು ಬಾಲವ ಕುನಿಸಿ ಕಾಮನ ಬಿಲ್ಲನು ಹೋಲುವ ಪಟ. ಗುಡ್ಡದ ತುದಿಯಲ್ಲಿ ಪಟಗಳ ಮಾಲೆ, ಬರ್ರನೆ ಬೀಸಲು ಗಾಳಿಯು ಮೇಲೆ. ಗುಡ್ಡದ ತುದಿಯಲ್ಲಿ ಪಟಗಳ ಮಾಲೆ, ಬರ್ರನೆ ಬೀಸಲು ಗಾಳಿಯು ಮೇಲೆ. ಏರಿ ಏರಿ ಗಗನವ ಸೇರಿ ಗಿರಿಗಿರಿ ತಿರುಗುವ ಗಾಳಿಪಟ. ಏರಿ ಏರಿ ಗಗನವ ಸೇರಿ ಗಿರಿಗಿರಿ ತಿರುಗುವ ಗಾಳಿಪಟ. ಗೆಳೆಯರ ಹಿಂಡೆ ರಜೆಯಲ್ಲಿ ಚಂದದ ಗಾಳಿಪಟ ತಯಾರಿಯಲಿ. ಗೆಳೆಯರ ಹಿಂಡೆ ರಜೆಯಲ್ಲಿ ಚಂದದ ಗಾಳಿಪಟ ತಯಾರಿಯಲ್ಲಿ. ದಾರವ ಕಟ್ಟಿ ಜಗ್ಗುತ ಜಗ್ಗುತ ಮೇಲಕ್ಕೆ ಏರಿತು ನನ್ನ ಪಟ. ದಾರವ ಕಟ್ಟಿ ಜಗ್ಗುತ ಜಗ್ಗುತ ಮೇಲಕ್ಕೆ ಏರಿತು ನನ್ನ ಪಟ. ಚಂದದ ಚಲುವಿನ ಗಾಳಿಪಟ ಹರುಷವ ತಂದಿತು ಮನದಲ್ಲಿ. ಚಂದದ ಚಲುವಿನ ಗಾಳಿಪಟ ಹರುಷವ ತಂದಿತು ಮನದಲ್ಲಿ. ಕುನಿಯುತ ಹಾರಿಸಿದೆ ಗಾಳಿಪಟ ನಗುವನು ಚೆಲ್ಲುತ ಮೊಗದಲ್ಲಿ. ಕುನಿಯುತ ಹಾರಿಸಿದೆ ಗಾಳಿಪಟ ನಗುವನು ಚೆಲ್ಲುತ ಮೊಗದಲ್ಲಿ. ಸುಂಟರ ಗಾಳಿಯ ಹೊಡೆತಕ್ಕೆ ಗಿರಗಿರ ತಿರುಗಿ ಬಿದ್ದಿತು ನನ್ನ ಪಟ. ಸುಂಟರ ಗಾಳಿಯ ಹೊಡೆತಕ್ಕೆ ಗಿರಗಿರ ತಿರುಗಿ ಬಿದ್ದಿತು ನನ್ನ ಪಟ. ಏಳು ಬೀಳಿನ ಆಟವನು ಕಲಿಸಿತು ನಮಗೆ ಜೀವನ ಸತ್ಯವನು. ಏಳು ಬೀಳಿನ ಆಟವನು ಕಲಿಸಿತು ನಮಗೆ ಜೀವನ ಸತ್ಯವನು. ಧನ್ಯವಾದಗಳು.